ಇರಿ, ಇರಿ, ಹಾಕೊಳ್ಳಿ ಹಾಕೊಳ್ಳಿ. ಬಿಂದಿಗೆಲ್ಲಿರೋ ನೀರು ತೆಗೆದಾಕು, ಚೊಂಬಲ್ಲಿರೋ ನೀರು. ಆರೆ ಹಿಡ್ಕೊಬಿಟ್ರಣ ಹಂಗೆ ಒಟ್ಟಿಗೆ ಒಂದು ಫೋಟೋ ಹೊಡ್ಕೊಡೋಣ. ಜೊತೆಲಿ ಹಂಗೆ ಕೈ ಹಿಡ್ಕೊಳ್ಳಿ. ಹಾ, ಮುಂದಕ್ಕೆ ಬಿಡ್ಕವ, ಈ ಕಡೆಗೆ ತಕ್ಕ ಸೈಡ್ಗೆ ಸೈಡ್ಗೆ ಬಂದ್ಬಿಡಿ.
ಹೇಳ್ಬೇಡಿ ಕಣ್ರು, ನನಗೆ ಬೇಜಾರಾಯ್ತು.
ಎಲ್ಲ ಪುಷ್ ಬಟನ್ ಸ್ನಾಕ್ಸ್ಗಳು ನಮ್ಮ ಬಿಟ್ಟು ಕೊಟ್ಟಾಗಲ್ಲ ಅಂದ್ಬಿಟ್ಟು.
ಇದಕ್ಕೆ ಹೋಗ್ತದೆ ಸರಿ.
ಎಲ್ಲ ಮೋಸ್ಟ್ಲಿ ನೀರು ನಿಂತಿತ್ತು.
ಇದೊಂಚೂರು ಹಂಗೆ ಕುಡಿಯೋಣ.
ಅದು ವಾಶಬಲ್ ಮೇಲ್ಗಡೆ ಪೈಪ್ ಕ್ಲೀನ್ ಆಗ್ಬೇಕದು.
ಅಲ್ಲಿ ಟ್ಯಾಂಕಿಂದ ಬಂದೈತಲ್ಲ ನೀರು.
ಟ್ಯಾಂಕಲ್ಲಿ ನಿಂತಿರ್ತದಲ್ಲ.
ಸೆಡಿಮೆಂಟೇಷನ್ ಏನು ತೊಂದರೆ ಇಲ್ಲ, ಮಳೆ ನೀರು.
ಅಲ್ಲ, ಬಾಯಿಗೆ ಮುಕ್ಳಿಸೋದು ಮುಖ ತೊಳೆಯೋದು ವಾಶ್ ಮಾಡಿಸ್ಬಿಡ್ಬೇಕಷ್ಟೇ ಟ್ಯಾಂಕ್ ಒಳಗೆ ಕ್ಲೀನ್.
ಅಲ್ಲಿ ಟ್ಯಾಂಕ್ ಇದೆಲ್ಲ, ಅದು ಕೆಳಗಡೆ ಸಂಪ್ ಐತೆ, ಅದು ಸಂಪಿಂದ ಹೊಳೆಯಿಂದ ಸಂಪು ಬರುತ್ತೆ.
ಸ್ವಲ್ಪ ಹಿಂದೆ
ಇಲ್ಲ ಇಲ್ಲ ಇಲ್ಲ.
ಹಿಂದೆ ಮಾಡ.
ಸರ್, ಎಲ್ಲ ಹಂಗೆ ನಿಂತ್ಕೊಳ್ಳಿ ಸರ್, ಗ್ರೂಪ್ ಸರ್, ಹಂಗೆ ನಿಂತ್ಕೊಳ್ಳಿ ಗ್ರೂಪ್. ಬನ್ನಿ, ಎಲ್ಲ ಬನ್ನಿ ಸರ್. ಸರ್, ಸರ್, ಮುಂದೆ ಬನ್ನಿ.
ಬನ್ನಿ, ಎಲ್ಲ ಉದ್ದಕ್ಕೆ ಹಾಕೋ ನಿಂತ್ಕೊಳ್ಳಿ.
ಎಲ್ಲ ಹಂಗೆ ಗ್ರೂಪಲ್ಲಿ ನಿಂತ್ಕೊಳ್ಳಿ. ಹೂವು ಹಾಕೊಂತೀರಾ?
ಹೂವು ಹಾಕಪ್ಪ.
ಹಾಂ, ಕಟ್ ಮಾಡು.
ನೀವು ಕೈ ಮಾಡೋಣ ಮಾಡೋಣ.
ಕಟ್ ಮಾಡಿ. ಹಿಡ್ಕ ಕಟ್ ಮಾಡಿ, ಕರೆಕ್ಟಾಗಿ ಅದೇ. ಹಾಂ, ಮೈ ಕಿರಕನ್ ಕಟ್ ಮಾಡಿ. ಬಿಡು. ಬಾ, ಮುಂದಕ್ಕೆ. ಬಾಟ್ಲಿ ಹಿಡ್ಕೊಂಡು ಬಾಯೇ ಹೋರಿ ಹೂವು ಹಿಡ್ಕೊಳ್ಳ ಕೈ. ಹಾಂ, ಕಟ್ ಮಾಡು, ಕಟ್ ಮಾಡ ಹಿಡ್ಕೊಂಡು. ಹಾಂ, ಹಿಡ್ಕೋ ಕರೆಕ್ಟಾಗಿ. ಹಾಂ, ಹೂವು ಹಿಡ್ಕೊ. ಹಾಂ, ಹೂವು ಹಿಡ್ಕೊ, ಕಟ್ ಮಾಡು. ಹೂವು ಹಿಡ್ಬೇಕು ಕೈ.
ಮಾಡಿ.
ಇಲ್ಲ ಕೊಡಮ್ಮ, ಇಲ್ಲ ಇಲ್ಲ ಕೊಡಮ್ಮ. ಬೇಡ, ಕೂತ್ಕೊಬೇಡಮ್ಮ. ಇಲ್ಲ ಕೊಡಮ್ಮ.
ಶಂಕರ.
ಕೊಡಿ, ಅಲ್ಲೇ ಕೈ ಕೊಟ್ಬಿಡಿ ಸ್ವಾಮಿ, ಹೋಗಿ ಹಿಡ್ಕಣ ಅಲ್ಲಿ.
ಶಿವೇಂದ್ರಿಯೇ ಪ್ರತಿಷ್ಠತಿ. ಧನಂ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತ ಸಂವತ್ಸರಂ ದೀರ್ಘಮಾಯುಃ. ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವತಾಂ ಸಂಪೂರ್ಣ ಸೇವಾ ಫಲಪ್ರಸಾದ ಸಿದ್ಧಿರಸ್ತು. ಆರೋಗ್ಯ ಭಾಗ್ಯ ಸಮೇತಸ್ಯ ಆದಿ ನಾರಾಯಣ ಸ್ವಾಮಿ ದೇವತಾ ಸೇವಾ ಫಲಪ್ರಸಾದ ಸಿದ್ಧಿರಸ್ತು. ಮಹಾಲಕ್ಷ್ಮೀ ಸ್ಥಿರ ನಿವಾಸ ಫಲಪ್ರಸಾದ ಸಿದ್ಧಿರಸ್ತು.
Thank you sir.